ವಿಶೇಷವಾಗಿ ಬೆಳಿಗ್ಗೆಯಿಂದ ಅನ್ನದಾತ ದೇಶಪ್ರೇಮಿಯಾಗಿರುವಂತಹ ಹವಾ ಮಲ್ಲಿನಾಥ್ ಮಹಾರಾಜರು ಇವತ್ತು ಭಕ್ತರಿಗೆ ಮೋಸಂಬಿಯನ್ನು ನೀಡಿ ಪ್ರಸಾದ ರೂಪದಲ್ಲಿ ನೀಡ್ತಾ ಇದ್ದಾರೆ. ಬೆಳಿಗ್ಗೆ ಸುಮಾರು 10 ಗಂಟೆಯಿಂದಾನೇ ಮನ್ನೆಕೇಳಿ ನಡುವೆ ಇರುವಂತಹ ಹುಮ್ನಾಬಾದ್ ಮತ್ತು ಮನ್ನೆಕೇಳಿ ಟೋಲ್ ನಾಕ ಹತ್ತಿರ ಬೆಳಿಗ್ಗೆಯಿಂದ ಅಲ್ಲಿ ಮೋಸಂಬಿಯನ್ನು ವಿತರಿಸಿದ್ರು. ಅದರ ನಂತರ ಇವಾಗ ಹುಮ್ನಾಬಾದ್ಗೆ ಬಂದು ಸುಮಾರು 3 ತಾಸಾಯಿತು. ಕಂಟಿನ್ಯೂ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ, ಅವರ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಆ ಬಂದಂತ ಭಕ್ತರಿಗೆ ಮೋಸಂಬಿಯನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದಾರೆ, ತಾವು ಕೂಡ ಅನೇಕ ರೀತಿಯಲ್ಲಿ ದರ್ಶನವನ್ನು ಪಡ್ಕೊಂಡಿದ್ರಿ. ಇದೇನು ಮೊದಲೇ ಅಲ್ಲ ಅಪ್ಪರು, ಯಾಕಂದ್ರೆ ಸುಮಾರುಗಳಿಂದ ನಾವು ನೋಡ್ತಾ ಇರ್ತೀವಿ, ಯಾವುದೋ ಏನಾದರೂ ಒಂದು ದಾಸೋಹದಲ್ಲಿ ಇರ್ತಾರ ಅಂತ ಆ ಮಹಾನ ಪುರುಷರು, ಅಂತ ಅಪ್ಪಾಜಿಯವರು ಸಾಕ್ಷಾತ್ ಪರಮೇಶ್ವರನ ಅವತಾರಿ ಅಂತಾನೆ ಹೇಳ್ಬೇಕಾಗ್ತದೆ. ಅಂತ ಅಪ್ಪಾಜಿಯವರು ನಮ್ಮ ಮಧ್ಯೆ ಇದ್ದಾರೆ ಅಂದ್ರೆ ನಮ್ಮಷ್ಟು ಪುಣ್ಯವಂತರು ಮತ್ತೊಬ್ಬರು ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳು ದಯವಿಟ್ಟು ಇನ್ನೂ ಸಾಲಾಗಿ ಬಹಳಷ್ಟು ಜನ ಇದ್ರಿ, ದಯವಿಟ್ಟು ಒಬ್ಬೊಬ್ಬರಾಗಿ ಬಂದು ಅಪ್ಪಾಜಿಯವರ ದರ್ಶನವನ್ನು ಪಡೆದುಕೊಂಡು ಪ್ರಸಾದವನ್ನು ಸ್ವೀಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹವಾ ಮಲ್ಲಿನಾಥ್ ಮಹಾರಾಜ್ ಕಿ ಜೈ.
ಮಲ್ಲಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ದಿವಸ ನಮ್ಮ ಹವಾ ಮಲ್ಲಿನಾಥ್ ಮಹಾರಾಜರು ಬೆಳಗ್ಗೆ ಸುಮಾರು 10 ಗಂಟೆಯಿಂದ ನಮ್ಮ ಮನ್ನಕಳ್ಳಿ ಟೋಲ್ ನಾಕದಿಂದ ಇಡೀ ಸಾವಿರಾರು ಭಕ್ತರಿಗೆ ಈ ಒಂದು ಮೋಸಂಬಿ ಹಂಚೋದ್ರ ಮುಖಾಂತರ ಆಶೀರ್ವಾದ ನೀಡ್ತಾ ಇದ್ದಾರೆ. ಇಡೀ ನಮ್ಮ ಭಾರತ ದೇಶದಲ್ಲಿ ಏಕತೆಗಾಗಿ ಮತ್ತು ಸರ್ವ ಜನಾಂಗದ ಉದ್ಧಾರಕ್ಕಾಗಿ ನಮ್ಮ ಸಾಕ್ಷಾತ್ ಶಿವನ ರೂಪ ತಾಳಿ ಬಂದಂತ ನಮ್ಮ ಹವಾ ಮಲ್ಲಿನಾಥ್ ಮಹಾರಾಜರು ಇವತ್ತಿನ ದಿವಸ ಹುಮ್ನಾಬಾದ್ ಬಸವೇಶ್ವರ ಚೌಕ್ನಲ್ಲಿ ಸಾವಿರಾರು ಭಕ್ತರಿಗೆ, ಅಂಬೇಡ್ಕರ್ ಚೌಕ್ ವೃತ್ತದಲ್ಲಿ ಸಾವಿರಾರು ಭಕ್ತರಿಗೆ ಈ ಒಂದು ಮೋಸಂಬಿ ಹಂಚೋದ್ರ ಮುಖಾಂತರ ಆಶೀರ್ವಾದ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ಭಕ್ತರು ಬಂದು ಶಾಂತ ರೀತಿಯಿಂದ ಈ ಒಂದು ಮೋಸಂಬಿ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಜೈ ಹವಾ ಮಲ್ಲಿನಾಥ್ ಮಹಾರಾಜ್ ಕಿ ಜೈ.